ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ ಪ್ರತಿನಿತ್ಯವೂ ಕೂಡ. ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ? ಎಸ್ಪೆಷಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಏನ್ ನಡೀತಾ ಇದೆ? ಸಿಎಂ ಕುರ್ಚಿ ಕಾಳಗ ಎಲ್ಲಿಗೆ ಬಂದು ನಿಂತು? ಇದಕ್ಕೆ ಪುಷ್ಟಿ ಕೊಡುವಂತೆ ಇವತ್ತು ಕಾಂಗ್ರೆಸ್ನ ಒಬ್ಬ ನಾಯಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಒಳಗೊಳಗೆ ಕಾಂಗ್ರೆಸ್ನಲ್ಲಿ ನಡೀತಾ ಇರೋದೇನು? ಡಿಸೆಂಬರ್ನಲ್ಲಿ ಡಿ ಕೆ she CM ಆಗೋದು ಗ್ಯಾರಂಟಿನಾ? ಹಾಗಾದ್ರೆ ಪಕ್ಷದಲ್ಲಿನ ಬೆಳವಣಿಗೆ ಬಗ್ಗೆ ಕೈ ಶಾಸಕ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಳಗೊಳಗೆ ಕಾಂಗ್ರೆಸ್ನಲ್ಲಿ ನಡೀತಾ ಇರೋದೇನು? ಡಿಸೆಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದು ಗ್ಯಾರಂಟಿನಾ? ಪಕ್ಷದಲ್ಲಿನ ಬೆಳವಣಿಗೆ ಬಗ್ಗೆ ಕೈ ಶಾಸಕ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಭವಿಷ್ಯವನ್ನ ನುಡಿದಿದ್ದಾರೆ ಶಾಸಕ ಬಸವರಾಜ ಶಿವಗಂಗಾ ಅವರು. ಡಿಸೆಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲ ಆಫ್ the record ಅಂತ ಶಾಸಕ ಬಸವರಾಜ ಶಿವಗಂಗಾ ಮಾತನಾಡಿದ್ದಾರೆ. ಕಾರ್ಯಕರ್ತರ ಜೊತೆಗೆ ಮಾತನಾಡುವಾಗ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿರೋದು. ಒಳಗೊಳಗೆ ಕಾಂಗ್ರೆಸ್ನಲ್ಲಿ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಆಯ್ತು. ಈ ಹಿಂದೆನೆ ಸಿಎಂ ಕುರ್ಚಿ ಕಿತ್ತಾಟ ದೊಡ್ಡ ಮಟ್ಟದಲ್ಲಿ ನಡೀತಾನೆ ಇದೆ ಈ ಹಿಂದಿನಿಂದಲೂ ಕೂಡ. ಅದರಲ್ಲೂ ಬಸವರಾಜ ಶಿವಗಂಗಾ ಇದು ಮೊದಲೇನಲ್ಲ ಮುಖ್ಯಮಂತ್ರಿ ವಿಚಾರ ಮಾತಾಡ್ತಾ ಇರೋದು. ಅದರಲ್ಲಿ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಮುಂದಿನ ದಿನಗಳಲ್ಲಿ ಸಿಎಂ ಆಗೇ ಆಗ್ತಾರೆ ಅಂತ ಹೇಳಿ ಎದೆ ತಟ್ಕೊಂಡು ಹೇಳ್ತಾ ಇರೋದು ಬಸವರಾಜ ಶಿವಗಂಗಾ ಅವರು. ಈಗ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇರೋದು ಬಹಳ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರು ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಐದು ವರ್ಷಗಳ ಕಾಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಯಾರು ಮಾತನಾಡಬೇಡಿ ಅಂತ ಹೇಳಿಕೆಯನ್ನ ಕೊಟ್ಟರು ಕೂಡ ಬಸವರಾಜ ಶಿವಗಂಗಾ ಮಾತ್ರ ಬಿಡ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾತನಾಡ್ತಾನೆ ಇದ್ದಾರೆ. ಮುಂದಿನ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಇದೇ ಅವಧಿಯಲ್ಲಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡುವ ಮೂಲಕ ಮೂಲಕ ರಾಜ್ಯ ರಾಜಕೀಯದಲ್ಲಿ ಮತ್ತು ರಾಜ್ಯ ಕಾಂಗ್ರೆಸ್ನ ವಲಯದಲ್ಲಿ ಸಂಚಲನವನ್ನ ಹುಟ್ಟು ಹಾಕಿದ್ದಾರೆ. ಇದೆಲ್ಲ ಆಫ್ the record ಅಂತ ಹೇಳಿ ಶಾಸಕ ಬಸವರಾಜ ಶಿವಗಂಗಾ ಮಾತನಾಡಿದ್ದಾರೆ. ಕಾರ್ಯಕರ್ತರ ಜೊತೆಗೆ ಮಾತನಾಡುವಾಗ ಈ ಸ್ಫೋಟಕ ಹೇಳಿಕೆಯನ್ನ ಬಸವರಾಜ ಶಿವಗಂಗಾ ಅವರು ಕೊಟ್ಟಿದ್ದಾರೆ.
ಡಿಸೆಂಬರ್ ಡಿ ಕೆ ಸಿ ಎಂ ಆಗ್ತಾರ, ಅವ್ರು ಎಷ್ಟು ಜನ ಕೌಂಟ್ರ್ ಕೊಡ್ತಿದ್ರು, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ ಅಲ್ಲಿವ್ರಿಗೆ ಬಿಟ್ಬಿಡ್ರಿ ಬೇಡ. ಯಾರೋ ಹೇಳಿದಾರೆ ಎಲ್ಲ ಹೇಳಿದ್ ಮತ್ತೆ ಪ್ರಶ್ನೆ. ಡಿಸೆಂಬರ್ ಡಿ ಕೆ ಸಿ ಎಂ ಆಗ್ತಾರ, ಅವ್ರು ಎಷ್ಟು ಜನ ಕೌಂಟ್ರ್ ಕೊಡ್ತಿದ್ರು, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ ಅಲ್ಲಿವ್ರಿಗೆ ಬಿಟ್ಬಿಡ್ರಿ ಬೇಡ. ಯಾರೋ ಹೇಳಿದಾರೆ ಎಲ್ಲ ಹೇಳಿದ್ ಮತ್ತೆ ಪ್ರಶ್ನೆ. ಡಿಸೆಂಬರ್ ಡಿ ಕೆ ಸಿ ಎಂ ಆಗ್ತಾರ, ಅವ್ರು ಎಷ್ಟು ಜನ ಕೌಂಟ್ರ್ ಕೊಡ್ತಿದ್ರು, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ ಅಲ್ಲಿವ್ರಿಗೆ ಬಿಟ್ಬಿಡ್ರಿ ಬೇಡ. ಯಾರೋ ಹೇಳಿದಾರೆ ಎಲ್ಲ ಹೇಳಿದ್ ಮತ್ತೆ ಪ್ರಶ್ನೆ. ಡಿಸೆಂಬರ್ ಡಿ ಕೆ ಸಿ ಎಂ ಆಗ್ತಾರ, ಅವ್ರು ಎಷ್ಟು ಜನ ಕೌಂಟ್ರ್ ಕೊಡ್ತಿದ್ರು, ಅವ್ರಿಗೆ ಕೌಂಟ್ರ್ ಕೊಡೋದು ನಾನೇ ಮತ್ತೆ ಅಲ್ಲಿವ್ರಿಗೆ ಬಿಟ್ಬಿಡ್ರಿ ಬೇಡ. ಯಾರೋ ಹೇಳಿದಾರೆ ಎಲ್ಲ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಲ್ಲಿಕಾರ್ಜುನ್, ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ನಿಜಕ್ಕೂ ಇಂಟ್ರೆಸ್ಟಿಂಗ್ ವಿಚಾರ ಇದು. ಯಾಕೆ ಅಂತ ಅಂದ್ರೆ ಈ ಹಿಂದೆನೂ ಬಸವರಾಜ್ ಶಿವಗಂಗಾ ಅವರ ಬಾಯಿಂದ ಮಾತು ಬಂದಿತ್ತು ಇದೇ ರೀತಿ ಆದಂಥದ್ದು. ಅದಾದ ನಂತರ ಮುಖ್ಯಮಂತ್ರಿಗಳು ನಾನೇ ಐದು ವರ್ಷ ಇದ್ದು ಇರ್ತೀನಿ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ನಂತರ ಈ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಇದು.
ಹಾ, ಖಂಡಿತ ರಾಮ್, ಏನಂತಂದ್ರೆ ಈ ಪ್ರತಿ ಬಾರಿಯೂ ಕೂಡ ಶಿವಗಂಗಾ ಬಸವರಾಜ್ ಅವರು ಡಿ ಕೆ ಶಿವಕುಮಾರ್ ಅವರ ಒಂದು ಆಪ್ತರಾಗಿರ್ತಕ್ಕಂಥದ್ದು. ಮತ್ತೆ ಪ್ರತಿ ಬಾರಿ ಕೂಡ ಅವ್ರು ಹೇಳ್ತಕ್ಕಂಥದ್ದು ಏನಂತಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅನ್ನೋದು. ಸೊ ಈ ನಡುವೆ ಅಂದ್ರೆ ಈ ಅದಾದ ನಂತರದಲ್ಲಿ ಕೆಲವೊಂದು ಬೆಳವಣಿಗೆ ಆಗ್ತವೆ ಕಾಂಗ್ರೆಸ್ ಒಂದು ಪಕ್ಷದಲ್ಲಿ. ಅಂದ್ರೆ ಯಾವುದೇ ರೀತಿಯಾದಂತಹ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಈ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಕೂಡ ಮಾತಾಡಬಾರ್ದು ಅನ್ನುವಂಥ ವಿಚಾರವೂ ಕೂಡ ಪ್ರಸ್ತಾಪ ಆಗುತ್ತೆ. ಅದಾದ ನಂತರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಐದು ವರ್ಷ ಕೂಡ ನಾನೇ ಸಿಎಂ ಆಗಿರ್ತೀನಿ ಅನ್ನೋಂಥದ್ದು ಕೂಡ ಹೇಳಿಕೆ ನೀಡ್ತಾರೆ. ಅದಾದ ನಂತರದಲ್ಲಿ ಆ ಏನು ಶಿವಗಂಗಾ ಬಸವರಾಜ್ ಅವರು ಒಂದು ಹೇಳಿಕೆ ಕೊಡ್ತಕ್ಕಂಥದ್ದು ಏನಂತಂದ್ರೆ, ಡಿಸೆಂಬರ್ ಅಂತಂತಂದ್ರೆ ನಾನು ಕೇವಲ ಈ ಡಿಸೆಂಬರ್ ಅಂತಲ್ಲ, ಐದು ವರ್ಷದಲ್ಲಿ ಐದು ಡಿಸೆಂಬರ್ ಬರ್ತವೆ, ಯಾವ ಟೈಮ್ ಅಲ್ಲಾದ್ರೂ ಕೂಡ ಅವರು ಸಿಎಂ ಆಗೇ ಆಗ್ತಾರೆ ಅಂತ. ಆದ್ರೆ ಇವತ್ತು ಅವರನ್ನ ಮಾತಾಡ್ಸುವ ಸಂದರ್ಭದಲ್ಲಿ ಕಾರ್ಯಕರ್ತರೊಂದಿಗೆ ಆಫ್ಟರ್ ರೆಕಾರ್ಡ್ ಅಂತ ಹೇಳ್ತಕ್ಕಂಥದ್ದು ಅಂದ್ರೆ ಇದೇ ಡಿಸೆಂಬರ್ ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೇ ಆಗ್ತಾರೆ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಅವರ ಬಣಕ್ಕೆ ಕೌಂಟರ್ ಕೊಡೋದು ನಾನೇನೆ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಮತ್ತೆ ತುಂಬಾ ಕುತೂಹಲ ಕೊಡ್ತಕ್ಕಂಥ ಒಂದು ಹೇಳಿಕೆಯನ್ನ ಕೊಡ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದು ಕಡೆಗೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಮಾತಿಗೆ ಎಲ್ಲ ಒಂದು ತಂತ್ರಗಾರಿಕೆ ನಡೀತಾ ಇದ್ದಾವೆ. ಸೊ ಆ ಸಂಬಂಧಪಟ್ಟಂತೆ ನಮ್ಗೆ ಎಲ್ಲಾ ರೀತಿಯಾದಂತ ಒಂದು ಮಾಹಿತಿ ಇದೆ ಅನ್ನೋ ಒಂದು ರೀತಿಯಲ್ಲಿ ಮತ್ತೆ ಈ ವಿಚಾರ ಎಲ್ಲೂ ಕೂಡ ಪ್ರಸ್ತಾಪ ಮಾಡಂಗಿಲ್ಲ. ಯಾಕಂದ್ರೆ ಪ್ರಸ್ತಾಪ ಮಾಡಿದ್ರೆ ಮತ್ತೆ ಬೇರೆ ತರದ ಒಂದು ಸಮಸ್ಯೆಗಳು ಕ್ರಿಯೇಟ್ ಆಗ್ಬೋದು ಅನ್ನೋ ಒಂದು ವಿಚಾರಕ್ಕೆ ಈ ತರ ಒಂದು ಹೇಳಿಕೆ ಕೊಡ್ತಕ್ಕಂಥದ್ದು. ಅಂದ್ರೆ ಮಾಧ್ಯಮದವರು ಆ ಕ್ಷಣದಲ್ಲಿ ಇರ್ತಾರೆ, ಇದ್ರೂ ಕೂಡ ಅವ್ರು ಆಫ್ಟರ್ ರೆಕಾರ್ಡ್ ಅಂತ ಹೇಳ್ತಕ್ಕಂಥದ್ದು. ಅಂದ್ರೆ ಆಫ್ಟರ್ ರೆಕಾರ್ಡ್ ಈ ಬಾರಿ ಕೂಡ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೇ ಆಗ್ತಾರೆ, ಅದು ಡಿಸೆಂಬರ್ ನಲ್ಲಿ ಅನ್ನುವಂಥದ್ದು ತುಂಬಾ ಒಂದು ಕೌತುಕವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಮುಖಾಂತರವಾಗಿ ಆ ಈಗೇನು ಡಿಸೆಂಬರ್ ಕ್ರಾಂತಿ ಏನಿದೆ, ಡಿಸೆಂಬರ್ ಕ್ರಾಂತಿಯಲ್ಲಿ ಮತ್ತೆ ಸಿಎಂ ಸಿದ್ದರಾಮಯ್ಯ ಬದಲಾವಣೆ ಆಗ್ಬೋದು, ಮತ್ತೆ ಡಿ ಕೆ ಶಿವಕುಮಾರ್ ಅವರು ತಾನು ಸಿಎಂ ಆಗ್ಲಿಕ್ಕೆ ಎಲ್ಲಾ ರೀತಿಯಾದ ತಂತ್ರಗಾರಿಕೆ ಎಳಿಬಹುದು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಿದೆ ರಾಮ್.
Thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ.